ಜೀವನದಲ್ಲಿ ಬಹಳ ಜನಗಳಿರ್ತಾರೆ, ತಮ್ಮ ಲೈಫ್ನಲ್ಲಿ ಅವ್ರಿಗೆ ಬೇಕಾಗಿರೋದನ್ನೆಲ್ಲ ವಸ್ತು ವಿಷಯಗಳನ್ನ ಮ್ಯಾನಿಫೆಸ್ಟ್ ಮಾಡ್ಕೋಬೇಕಂತ. ಬಟ್ ಇಲ್ಲ ಅಂದ್ರೂ ಅವರು ಖುದ್ದಾಗಿ ರೆಡಿನೇ ಇರಲ್ಲ ರಿಸೀವ್ ಮಾಡ್ಕೊಳ್ಳೋದಕ್ಕೆ. ಯಾವಾಗ ಲಾ ಆಫ್ ಅಟ್ರಾಕ್ಷನ್ನ ಪ್ರಾಕ್ಟೀಸ್ ಮಾಡೋಕೆ ಶುರು ಮಾಡ್ತಾರೋ ಅವ್ರಿಗೆ ಅನುಭವ ಆಗ್ತಾ ಇರುತ್ತೆ, ಯಾವುದೇ ಡಿಸೈರ್ ಪೂರ್ತಿ ಆಗ್ತಾನೆ ಇಲ್ವಲ್ಲ ನಮ್ಮದು. ಅವ್ರ ಮೈಂಡು ಕಂಟ್ರೋಲ್ನಲ್ಲೇ ಇರಲ್ಲ, ನೆಗೆಟಿವ್ನ ಅನುಭವಿಸ್ತಾ ಇರ್ತಾರೆ. ಅವ್ರಿಗೆ ಅನ್ನಿಸ್ತಾ ಇರುತ್ತೆ, ಯಾವಾಗೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನೋ ಆಗೆಲ್ಲನೂ ಉಲ್ಟಾಗೋಗುತ್ತಲ್ಲ ಅಂತ. ನೀವುಗಳು ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಲಾ ಆಫ್ ಅಟ್ರಾಕ್ಷನ್ ಮೂಲಕ ನೀವು ನಿಮ್ಮ ಲೈಫ್ನಲ್ಲಿ ಬೇಕಾಗಿರೋದೆಲ್ಲನೂ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ ನಿಜವಾಗ್ಲೂ ನೀವು ರೆಡಿ ಇದ್ದೀರಾ? I am eligible ಆಗಿದ್ದೀನಾ? ನೀವು ಲಾ ಆಫ್ ಅಟ್ರಾಕ್ಷನ್ ಪ್ರಾಕ್ಟೀಸ್ ಮಾಡಿ ಸಕ್ಸಸ್ಫುಲ್ ಆಗೋದಕ್ಕೆ ಏನಾದರೂ ಏನಾದರೂ ತೊಂದರೆ ಕೊಡ್ತಾ ಇದೆಯಾ? ಈ ಐದು ಕ್ರೈಟೀರಿಯಾ ಇದ್ದರೆ, ಏನಾದರೂ ನೀವು ಅದನ್ನು ಮೀಟ್ ಆಗಿದ್ದರೆ, ಆಗಿದ್ದಾಗ ನೀವು ಲಾ ಪ್ರಾಕ್ಟೀಸ್ ಮಾಡೋದನ್ನು ವೇಸ್ಟ್ ಅಂತ ಅನ್ಕೋಬೇಕಾಗುತ್ತೆ. ಟೈಮ್ ವೇಸ್ಟ್ ಮಾಡ್ತಾ ಇರ್ತೀರ, ಆ ಥರನೇ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಇದರಿಂದನೇ ನೀವು ಜಾಸ್ತಿ ರಿಸಲ್ಟ್ ತೊಗೊಳಕ್ಕಾಗ್ತಿರಲ್ಲ. ಮೊದಲನೇದು, if you are in hurry, ನೀವೇನಾದರೂ ಜಲ್ದಿ ಆಗಬೇಕು ಅನ್ನೋದ್ರಲ್ಲಿದ್ದಾಗ ನಿಮ್ಗೆ ಅನ್ನಿಸ್ತಾ ಇರುತ್ತೆ ಏನು ನಿಮಗೆ ಪಟ್ ಅಂತ ಆಗ್ಬಿಡ್ಬೇಕು, ತಕ್ಷಣ ಸಿಕ್ಬಿಡ್ಬೇಕು. ಆದರೆ ನಿಮ್ಗೆ ಅರ್ಥ ಆಗಬೇಕು, ಎಲ್ಲದಕ್ಕಿಂತ ಮೊದಲು ಪ್ರತಿಯೊಂದಕ್ಕೂ ಒಂದು ಪ್ರೊಸೆಸ್ ಇರುತ್ತೆ. ಆ ವಸ್ತು ನಿಮ್ಮ ಹತ್ರ ತಲುಪಬೇಕು ಅಂದಾಗ ಒಂದು ಪ್ರೊಸೆಸ್ನ ಜೊತೆನೇ ಬಂದು ಸೇರುತ್ತೆ, ಜನಗಳು ಇನ್ವಾಲ್ವ್ ಆಗಿರ್ತಾರೆ, ಹಾಂ, ಮತ್ತು ಡಿವೈನ್ ಟೈಮಿಂಗ್ ಕೂಡ ಇರುತ್ತೆ. ಅದು ಯಾವಾಗ ನಿಮಗೆ ಸೇರಬೇಕು ಅದು ಯೂನಿವರ್ಸ್ ಡಿಸೈಡ್ ಮಾಡುತ್ತೆ. ನೀವು ಕೇಳ್ಬೋದು ಏನಾದರೂ ಯಾವುದನ್ನಾದ್ರೂ ಅಲೈನ್ ಆಗಬೇಕಾಗುತ್ತೆ. ಯೂನಿವರ್ಸ್ ಟೈಮಿಂಗು ಡಿವೈನ್ ಟೈಮಿಂಗ್ಸಿಗೆ ಅಲೈನ್ ಆಗೋದು, ಆ ಟೈಮಿಗೇ ನಿಮಗೆ ಸಿಗೋದು. ಆದರೆ ನಿಮ್ಮ ಡಿವೈನ್ ಟೈಮಿಂಗ್ಸ್ ಸ್ವಲ್ಪ ಏನಾದರೂ ತಡ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ರೆ ಆಗ ಯೂನಿವರ್ಸ್ ಕೂಡ ಸ್ವಲ್ಪ ತಡ ಮಾಡಿನೇ ನಿಮಗೆ ಕೊಡೋದು. ಯಾವಾಗ ನೀವು ಜಲ್ದಿ ಜಲ್ದಿ ಜಲ್ದಿಲಿರ್ತೀರೋ ಡೆಸ್ಪ್ರೇಟ್ ಆಗಿಬಿಡ್ತೀರೋ. ಯಾವಾಗ ನೀವು ಡೆಸ್ಪ್ರೇಟ್ ಆಗಿಬಿಡ್ತೀರೋ, ಇಲ್ಲ ಅಂದ್ರೂ ಒಳಗಿಂದ ನೀವು ಪಾಸಿಟಿವ್ ಆಗಿರಲ್ಲ, ನಿಮಗೆ ಗಾಬರಿ ಆಗ್ತಾ ಇರುತ್ತೆ, ನೀವು ಆತ್ರದಲ್ಲಿದ್ದಾಗ ಒಂಥರ ಫೀಲ್ ಆಗ್ತಾ ಇರುತ್ತೆ, ರಿಲ್ಯಾಕ್ಸೇ ಆಗಿರಲ್ಲ. ಲಾ ಆಫ್ ಅಟ್ರಾಕ್ಷನ್ಗೆ ಇದೆಲ್ಲ ತುಂಬ ಮುಖ್ಯ ಆಗಿರುತ್ತೆ. ನೀವು ಈಗ ನಾನು ಹೇಳ್ತಾ ಇರೋ ಐದು ಕ್ರೈಟೀರಿಯಾಗಳನ್ನ ಮೀಟ್ ಮಾಡಿದರೆ ದಯವಿಟ್ಟು ಲಾ ಆಫ್ ಅಟ್ರಾಕ್ಷನನ್ನು ಬಿಟ್ಟುಬಿಡ್ರಿ. ಎರಡನೇದು, have to be discipline. ನೀವು ಡಿಸಿಪ್ಲಿನ್ ಮೇಲೆ ಕೆಲಸ ಜಾಸ್ತಿ ಮಾಡಬೇಕಾಗುತ್ತೆ. ನಿಮಗೆ ಈ ಮಾತು ಗೊತ್ತಿರುತ್ತೆ. ಯಾವಾಗ ನೀವು ಲಾ ಆಫ್ ಅಟ್ರಾಕ್ಷನನ್ನು ಸ್ಟಾರ್ಟ್ ಮಾಡ್ತೀರೋ ಅದ್ರ ಜೊತೆಗೆ ಸ್ವಲ್ಪ ವಿಷಯಗಳನ್ನ ಮಾಡಬೇಕಾಗುತ್ತೆ. Some activity, some function, some performance ಮಾಡಬೇಕಾಗುತ್ತೆ. ಅಂದ್ಕೊಳ್ರಿ, ಮಿರರ್ ಟೆಕ್ನಿಕ್ ಆಗಿರ್ಬೋದು, ಅಫರ್ಮೇಷನ್ ಆಗಿರ್ಬೋದು, ವಿಜುವಲೈಸೇಷನ್ ಆಗಿರ್ಬೋದು, ವಾಟರ್ ಟೆಕ್ನಿಕ್ ಆಗಿರ್ಬೋದು. ನೀವು ಹೇಳ್ತೀರಾ, ನಾನು ಎರಡು ದಿನ ಮಾಡ್ತೀನಿ, ಮರ್ತೇ ಹೋಗ್ತೀನಿ, ಮೂರನೇ ದಿನ ಮಾಡ್ತೀನಿ, ಬೋರ್ ಹೊಡೆಸ್ಕೊಳ್ತೀನಿ, ಬೆಳಗ್ಗೆ ಮಾಡ್ತೀನಿ, ರಾತ್ರಿ ಮರಿತೀನಿ. ತ್ರೀ ಸಿಕ್ಸ್ ನೈನು ಬೆಳಗ್ಗೆ ಮಾಡಿದೆ, ಮಧ್ಯಾಹ್ನ ಮರೆತೆ, ರಾತ್ರಿ ಗೊತ್ತೇ ಆಗಲಿಲ್ಲ, ನೆಕ್ಸ್ಟ್ ಡೇ ಮನ್ಸಿಗೆ ಬಂದಾಗ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಒಟ್ನಲ್ಲಿ ನಾನು ಮಾಡ್ತೀನಪ್ಪ ತ್ರೀ ಸಿಕ್ಸ್ ನೈನು. ನೋಡ್ರಿ, ಇದನ್ನು ಅರ್ಥ ಮಾಡ್ಕೊಳ್ರಿ. ನೀವು ನಿಮಗೆ ನೀವು ತಯಾರು ಮಾಡ್ಕೋಬೇಕಾಗುತ್ತೆ. ಈ ಕೆಲಸ ನಾನು ಮಾಡಬೇಕಂದ್ರೆ ಮಾಡಲೇಬೇಕಷ್ಟೆ. ಆದರೆ ನಿಮ್ಮ ಲೈಫ್ನಲ್ಲಿ ನಿಮ್ಮ ಕನಸುಗಳನ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕೆ ಏನಾದರೂ ಬಯಸಿದ್ರೆ ಯಾವಾಗಲೂ ಇದನ್ನು ಅರ್ಥ ಮಾಡ್ಕೊಳ್ರಿ. ಕನಸು ನಿಮ್ಮ ಡಿಸೈರ್, ಅದು ಏನು ಸಣ್ಣ ಪುಟ್ಟ ವಿಷಯ ಅಲ್ಲ. ಅದಕ್ಕೋಸ್ಕರ ಹಾರ್ಡ್ ವರ್ಕ್ ಮಾಡಲೇಬೇಕು ತಾನೇ. ಅದಕ್ಕೋಸ್ಕರ ನೀವು ಕೆಲವು ವಿಷಯಗಳನ್ನ ಬಿಡಬೇಕಾಗುತ್ತೆ ತಾನೇ.
ಅಲ್ಲ, ನಾವು ಯಜ್ಞ, ಯಾಗ, ಪೂಜೆ ಎಲ್ಲ ಮಾಡಿಸುವಾಗ ಎಷ್ಟೊಂದು ರಿಸ್ಟ್ರಿಕ್ಷನ್ ಇರುತ್ತೆ. ಮಡಿ ಮೈಲ್ಗೆ ಊಟದಲ್ಲಿ ಪಥ್ಯ ಇಟ್ಟಿರ್ತಾರೆ, ಮಂಡಲಗಳು ಮಾಡಬೇಕಾಗುತ್ತೆ. ಆಗ್ತಾನೆ ಆ ವಿಷಯ ನಮಗೆ ಘಟಿಸೋದು, ಇಲ್ಲ ನಮ್ಮ ಕರ್ಮಗಳು ಕಳೆಯೋದು. ಅದೇ ಕಾನ್ಸೆಪ್ಟು. ಬಟ್ ಇಲ್ಲಿ ಯಾವ ಊಟದಲ್ಲಿ ಪಥ್ಯ ಇರಲ್ಲ ನಿಮಗೆ, ಯಾವ ಮಡಿ ಮೈಲಿಗೆ ಇರಲ್ಲ, ಬೆಳಗ್ಗೆ ಬೇಗ ಎದ್ದೊಳ್ಬೇಕನ್ನೋದಿರಲ್ಲ. ನಿಮಗೆ ಯಾವಾಗ ಟೈಮ್ ಆಗುತ್ತೆ ಆವಾಗ ನೀವು ನಿಮ್ಮಲ್ಲಿ ಬದಲಾವಣೆ ಮಾಡಿಕೊಳ್ಳೇಬೇಕಾಗುತ್ತೆ. ಇದೊಂದೇ ಡಿಸಿಪ್ಲಿನ್ನು. ನೀವೇ ಹೇಳ್ರಿ, ನಿಮ್ಮ ಕನಸುಗಳನ್ನ ರಿಯಾಲಿಟಿ ಮಾಡ್ಕೊಳ್ಳೋಕ್ಕೆ ಡಿಸಿಪ್ಲಿನ್ ಬೇಕಾ ಬೇಡವಾ? ನಿಮ್ಮ ಹತ್ರ ಕೇಳ್ತಾ ಇರೋದು ಈ ಡಿಸಿಪ್ಲಿನ್ ಒಂದೇ. ನೀವು ಡಿಸಿಪ್ಲಿನ್ ಇಲ್ಲ ಅಂದರೆ ದಯವಿಟ್ಟು ಡಿಸಿಪ್ಲಿನ್ ಆಗ್ರಿ, ಆಮೇಲೆ ಲಾ ಆಫ್ ಅಟ್ರಾಕ್ಷನನ್ನು ಸ್ಟಾರ್ಟ್ ಮಾಡಿರಿ. ಮೂರನೇದು ಹ್ಯಾವಿಂಗ್ ಫೇತ್ ಆ್ಯಂಡ್ ಬಿಲೀವ್. ನೀವು ನಂಬಿಕೆ ಮತ್ತು ವಿಶ್ವಾಸದಿಂದ ಇರೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಗೇನು ಬೇಕಾಗಿದೆ ಅದು ಆಲ್ರೆಡಿ ಅಬಂಡೆಂಟಲ್ಲಿ ಅವೈಲಬಲ್ ಇದೆ. ದೇವರು ಇಲ್ಲ ಯೂನಿವರ್ಸ್ ಆ ವಸ್ತುಗಳನ್ನ ನಿಮ್ಮ ಹತ್ರ ಖಂಡಿತವಾಗ್ಲೂ ತಲುಪಿಸ್ತಾನೆ. ಆ ವಸ್ತು ನಿಮ್ಮ ಹತ್ರ ಬಂದೇ ತೀರುತ್ತೆ. ಸಂಪೂರ್ಣ ವಿಶ್ವಾಸವಾಗಿರೋದು ತುಂಬ ಮುಖ್ಯವಾಗುತ್ತೆ. ನಿಮ್ಮಲ್ಲಿ ಏನಾದರೂ ಆ ವಿಶ್ವಾಸದ ಕಡಿಮೆ ಇದ್ದರೆ, ಕಾನ್ಫಿಡೆಂಟ್ ಕಡಿಮೆ ಇದ್ದರೆ, ಲಾ ಆಫ್ ಅಟ್ರಾಕ್ಷನ್ಗೋಸ್ಕರ ಇಲ್ಲ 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 ನಿಮಗೋಸ್ಕರ ಆ ವಸ್ತುನ ಅಚೀವ್ ಮಾಡ್ತೀರಾ? ಇಲ್ಲ, ಅಚೀವ್ ಮಾಡಲ್ಲ ತಾನೇ. ನಿಮ್ಗೆ ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ರಿ. ಇದ್ರ ಬಗ್ಗೆ ಇನ್ನೂ ನಾಲೆಡ್ಜನ್ನ ತಗೊಳ್ರಿ, ದೊಡ್ಡ ವ್ಯಕ್ತಿಗಳ ಅನುಭವ ಕೇಳ್ರಿ, ಇಂಟರ್ವ್ಯೂ ನೋಡ್ರಿ, ಇಲ್ಲ ಬುಕ್ಸ್ ಓದಿ, ಎಲ್ಲಾದರೂ ಎಲ್ಲಿ ಸಿಕ್ಕಿದ್ರೂ ನಾಲೆಡ್ಜನ್ನು ತಗೊಳ್ರಿ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ. ಯಾಕಂದರೆ ನಿಮಗೆ ಇನ್ನೂ ನಂಬಿಕೆ ಜಾಸ್ತಿ ಆಗುತ್ತೆ, ವಿಶ್ವಾಸ ಜಾಸ್ತಿ ಆಗುತ್ತೆ. ಯಾಕಂದರೆ ನೀವು ಗ್ರೋ ಆಗ್ಬೇಕು ತಾನೇ. ಗ್ರೋ ಆಗೋಕ್ಕೆ ಬಹಳ ಮುಖ್ಯವಾಗಿರುತ್ತಿವೆಲ್ಲ. ಇದರಿಂದನೇ ಎಷ್ಟೊಂದು ಎಮೋಷನ್ ಮಿಸ್ ಆಗೋಗುತ್ತೆ. ಬೇಕಾಗಿರೋ ಎಮೋಷನ್ ಅನುಭವಿಸೋಕ್ಕೆ ಆಗಲ್ಲ. ಕೆಲವು ಪ್ರೊಸೆಸ್ ಮಾಡುವಾಗ ಈ ಎಮೋಷನ್ ಮುಖ್ಯವಾಗಿರುತ್ತೆ. ಇದು ನಿಮ್ಮ ಲೈಫ್ನಲ್ಲಿ ವಿಶ್ವಾಸ ಕಡಿಮೆ ಏನಾದರೂ ಇದ್ದರೆ ಲಾ ಆಫ್ ಅಟ್ರಾಕ್ಷನ್ಗೆ ಎಲಿಜಿಬಲ್ ಆಗಿರಲ್ಲ. ನಾಲ್ಕನೇದು ಗ್ರ್ಯಾಟಿಟ್ಯೂಡು. ಗ್ರ್ಯಾಟಿಟ್ಯೂಡ್ ನಿಮ್ಮ ಹತ್ರ ಏನೇನು ಆಲ್ರೆಡಿ ಇರೋವಂಥ ವಸ್ತುಗಳಿಗೆ ಅವುಗಳಿಗೆ ನೀವು ಆಲ್ರೆಡಿ ಥ್ಯಾಂಕ್ಫುಲ್ ಆಗಿರಲ್ವೋ? ನೀವೇ ಯೋಚನೆ ಮಾಡಿರಿ, ಯೂನಿವರ್ಸ್ ಯಾಕೆ ಕೊಡಬೇಕು? ಎಲ್ಲಿವರೆಗೂ ನಿಮ್ಮ ಹತ್ರ ಇರೋದಕ್ಕೆ ನೀವು ಹೃದಯದಿಂದ ಥ್ಯಾಂಕ್ಫುಲ್ ಆಗಿರಲ್ವೋ, ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡ್ಕೊಳ್ಳಲ್ವೋ, ಅಲ್ಲಿವರೆಗೂ ಒಂದೇ ಒಂದು ಹೆಜ್ಜೆನೂ ಮುಂದಕ್ಕೆ ಇಡೋಕ್ಕಾಗಲ್ಲ. ನೀವು ಮುಂದುವರಿಬೇಕಂದ್ರೆ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡ್ಕೊಳ್ರಿ, thanks ಹೇಳ್ರಿ. ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ, ಪ್ರತಿಯೊಂದಕ್ಕೂ ಒಂದು ವ್ಯಾಲ್ಯೂ ಇದ್ದೇ ಇರುತ್ತೆ. ಸಮಥಿಂಗ್ ಕಡಿಮೆ ರೋಲ್ ಪ್ಲೇ ಮಾಡ್ತಾ ಇರುತ್ತೆ, ಸ್ವಲ್ಪ ವೆರಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾ ಇರುತ್ತೆ. ಆದರೆ ಪ್ರತಿಯೊಂದು ಪ್ರತಿಯೊಬ್ಬರದ್ದು ಒಂದು ರೋಲ್ ಇದ್ದೇ ಇರುತ್ತೆ ನಿಮ್ಮನ್ನು ಮುಂದೆ ಬೆಳೆಸೋಕ್ಕೋಸ್ಕರ. ನೀವು ಆಲ್ರೆಡಿ ಇರೋದಕ್ಕೆ ಎಲ್ಲದಕ್ಕೂ ಥ್ಯಾಂಕ್ಫುಲ್ ಆಗೋದನ್ನು, ಗ್ರ್ಯಾಟಿಟ್ಯೂಡ್ ನೋಟ್ ಬರೆಯೋದನ್ನು ಶುರು ಮಾಡಿರಿ. ಕೃತಜ್ಞತೆ ಇಲ್ದಲೇ ಇದ್ಮೇಲೆ ಒಂದು ಹೆಜ್ಜೆನೂ ಮುಂದೆ ಇಡಬೇಡಿ. ಸೊ ನೀವು ಯಾವಾಗ ಗ್ರೇಟ್ಫುಲ್ ಆಗ್ತೀರೋ ಆಗ ಲಾ ಆಫ್ ಅಟ್ರಾಕ್ಷನನ್ನು ಸ್ಟಾರ್ಟ್ ಮಾಡಿರಿ. ಐದನೇದು ಸೆಲ್ಫ್ ಕಂಟ್ರೋಲ್ ಇನ್ ಪಾಸಿಟಿವಿಟಿ. ಇದಂತೂ ನಿಜ, ದಿನ ಪೂರ್ತಿ ಪಾಸಿಟಿವ್ ಆಗಿರೋಕ್ಕಾಗೋದೇ ಇಲ್ಲ, ಪಾಸಿಟಿವ್ ಆಗಿರೋಕ್ಕಾಗೋದೇ ಇಲ್ಲ. ಬಹಳ ವಿಷಯಗಳು ನಡೀತಾ ಇರುತ್ತೆ ನಮ್ಮ ಸುತ್ತಮುತ್ತ, ಬಹಳ ಜನಗಳಿರ್ತಾರೆ. ನೆಗೆಟಿವ್ ಪಾಸಿಟಿವ್ ಎರಡು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಇದನ್ನೂ ಅರ್ಥ ಮಾಡ್ಕೊಳ್ರಿ. ಮೂವತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಇಲ್ಲ ಹತ್ತು ನಿಮಿಷ ಪ್ರಾಕ್ಟೀಸ್ ಮಾಡ್ತಾ ಇರ್ತೀರಾ ಲಾ ಆಫ್ ಅಟ್ರಾಕ್ಷನ್ ಆ್ಯಕ್ಟಿವಿಟಿನ, ಆಗ ಮಾತ್ರ ನೀವು ತುಂಬ ಪಾಸಿಟಿವ್ ಆಗಿರ್ತೀರಾ. ಯಾವಾಗ ಟೈಮ್ ಮುಗಿಯುತ್ತೋ, ಪ್ರಾಕ್ಟೀಸ್ ಮುಗಿದ ಕೂಡಲೇ ಚಿಡ್ ಚಿಡ ಅಂತ ಇರ್ತೀರಾ, ನೆಗೆಟಿವ್ ನ್ಯೂಸ್ ನೋಡ್ತಾ ಇರ್ತೀರಾ, ಧಾರಾವಾಹಿಗಳನ್ನ ನೋಡ್ತಾ ಇರ್ತೀರಾ, ಹಿಂದೆ ಯಾರ ಬಗ್ಗೆನೋ ಗಾಸಿಪ್ ಮಾಡ್ತಾ ಇರ್ತೀರಾ. ತಿಳ್ಕೊಳ್ರಿ, ಆಗ ನಿಮ್ಮ ಹತ್ರ ತುಂಬ ಜಾಸ್ತಿನೇ ನೆಗೆಟಿವ್ ಇದೆ ಅಂತ.
ನೀವಾಗ ಕಾನ್ಷಿಯಸ್ಲಿ ಸಂಪೂರ್ಣವಾಗಿ ಇಪ್ಪತ್ನಾಲ್ಕು ಗಂಟೆನೂ ನಿಮ್ಮನ್ನು ನೀವು ಅಬ್ಸರ್ವ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಪಾಸಿಟಿವ್ ಎನ್ವೈರ್ನಮೆಂಟ್ ಮಾಡ್ಕೊಳ್ಳೋದಕ್ಕೋಸ್ಕರ. ತುಂಬ ಜನ ಇದೇ ತಪ್ಪನ್ನು ಮಾಡ್ತಾ ಇರ್ತಾರೆ. ನಾನು ಎಲ್ಲನೂ ಮಾಡ್ತಾ ಇದ್ದೀನಪ್ಪ, ನಾನು ಎಲ್ಲ ಟೆಕ್ನಿಕನ್ನು ಮಾಡ್ತಾ ಇದ್ದೀನಿ, ಆದರೂ ನಾನು ಬಯಸಿದ್ದು ಆಗ್ತಾನೆ ಇಲ್ಲ, ಫುಲ್ ಉಲ್ಟಾನೇ ಆಗ್ತಾಯಿದೆ. ಇದೇ ರೀಸನ್ ಆಗಿರುತ್ತೆ. ನೀವು ಮ್ಯಾನಿಫೆಸ್ಟ್ ಆಗ್ತಿರಲ್ಲ ಅಂತ ಅನ್ನೋದಕ್ಕೆ ಇದೊಂದೇ ರೀಸನ್ನು. ಈಗ ತಿಳ್ಕೊಳ್ರಿ, ಈ ಐದು ರೀಸನ್ನು, ಈ ಐದು ಕಾರಣಗಳೇನಾದರೂ ಇದ್ದರೆ ಇಮ್ಮಿಡಿಯೇಟ್ಲಿ ವಿಷಯಗಳ ಮೇಲೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಲಾ ಆಫ್ ಅಟ್ರಾಕ್ಷನ್ ಪ್ರಾಕ್ಟೀಸ್ ಮಾಡೋದನ್ನು ಸ್ಟಾರ್ಟ್ ಮಾಡಿರಿ. ಆಗ ನೀವು ನೋಡ್ತೀರಾ law of attraction, manifestation, subconscious reprogram, ಏನೇ ಏನೇ ಆದ್ರೂ ಸರಿಯೇ, ಏನು ಬೈಕ್ ಇರುತ್ತೋ ಎಲ್ಲನೂ ನಿಮ್ಮ ಲೈಫ್ನಲ್ಲಿ ಪ್ರೀತಿಯಿಂದ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದೇ ದೊಡ್ಡ ಸೀಕ್ರೆಟ್ ಕೂಡ ಆಗಿರೋದು. ಇದೇ ಸೀಕ್ರೆಟ್ ಜನಗಳಿಗೆ ಹೆಲ್ಪ್ ಮಾಡ್ತಾ ಇರೋದು ಅವರ ಡಿಸೈರ್ನ ಅಚೀವ್ ಮಾಡ್ಕೊಳ್ಳೋದಕ್ಕೆ. ಯಾರೆಲ್ಲ ಲಾ ಆಫ್ ಅಟ್ರಾಕ್ಷನನ್ನು ಫಾಲೋ ಮಾಡ್ತಾ ಇದ್ದಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ I am ready ಅಂತ. Thank you, thank you. Think about it.